Hi guys, welcome back to my channel Pooja Vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆಯೇ ಇವತ್ತು ಸೋಮವಾರ ಒಂದು ಬ್ಲಾಗ್ನ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ವಿಶೇಷ ಅಂತ ಎಲ್ರಿಗೂ ಗೊತ್ತಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಮನೆಯಲ್ಲಿ ಪೂಜೆ ಮಾಡೋಣ ಅಂತ ಹೇಳಿ ಬೆಳಗ್ಗೆಯಿಂದನೇ ಕೆಲಸಗಳೆಲ್ಲ ಸ್ಟಾರ್ಟ್ ಆಗಿದೆ. ಬೆಳಗ್ಗೆನೇ ಇವತ್ತು ನಮ್ಮನೆ ಹತ್ರ ಕೋಲೆ ಬಸವನು ಕೂಡ ಬಂದಿದೆ, ಅದರ ಆಶೀರ್ವಾದನೂ ಕೂಡ ತೊಗೊಂಡ್ವಿ. ತುಂಬಾ ಖುಷಿ ಆಯಿತು, ಅವಾಗವಾಗ ಬರ್ತಿರ್ತಾರೆ. ಇವತ್ತು ಸ್ವಲ್ಪ ಬೆಳಗ್ಗೆ ಬೇಗನೆ ಬಂದಿದ್ದರು, ಹಾಗಾಗಿ ಅವರ ಆಶೀರ್ವಾದ ಎಲ್ಲ ತೊಗೊಂಡ್ವಿ. ಜನ್ಯನೂ ಕೂಡ ಅದ್ರನ್ನ ಸಣ್ಣ ಮಾಡಿಕೊಂಡ್ಲು. ಇವತ್ತು ನಾನು ನಮ್ಮನೆಯ ಒಂದು ಗಾರ್ಡನ್ನು ಕೂಡ ನಾನು ನಿಮಗೆ ತೋರಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದನ್ನು ತೋರ್ಸೋದ್ಕಿಂತ ಮುಂಚೆ ಜನ್ನಿನ ಮೇಲಕ್ಕೆ ಬಿಟ್ಟು ಬರ್ತೀನಿ. ಅವಳಿದ್ರಂತೂ ವಿಡಿಯೋಸ್ ಮಾಡೋಕ್ಕೆ ಕೊಡಲ್ಲ, ಅದು ಇದು ಚೇಷ್ಟೆ ಮಾಡ್ತಿರ್ತಾಳೆ. ಹಾಗಾಗಿ ಅವಳನ್ನ ನಾನು ಇವಾಗ ಮೇಲ್ಗಡೆ ಕಳಿಸಿ ನಿಮಗೆ ನಮ್ಮ ಮನೆಯ ಗಾರ್ಡನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಬಂದು ಕೆಳಗಡೆ ಕೆಳಗಡೆನಲ್ಲಿ ನಾವು ಕೆಲವೊಂದು ಪಾಟ್ಗಳನ್ನ ಇಟ್ಟಿದ್ದೀವಿ ಈ ರೀತಿನಲ್ಲಿ. ಮೇಲ್ಗಡೆನೂ ಕೂಡ ಇಟ್ಟಿದ್ದೀವಿ. ಆದರೆ ಮೇಲ್ಗಡೆನಲ್ಲಿ ಮೇಲ್ಗಡೆ ಪಾಟಲ್ಲಿ ಒಂದು ಗಿಡಗಳು ಇಲ್ಲ. ಏನಕ್ಕೆ ಅಂತ ಅಂದರೆ ನನ್ನ ಮಗಳೆಲ್ಲನೂ ಕಿತ್ತಾಕ್ಬಿಟ್ಟಿದ್ದಾಳೆ. ಆಮೇಲೆ ಕೆಲವೊಂದನ್ನು ಚಿಕ್ಕ ಚಿಕ್ಕದು ಪಾಟೆಲ್ಲ ಕೆಳಗಡೆ ಎಸ್ದು ಹೊಡೆದಾಕ್ಬಿಟ್ಟಿದ್ದಾಳೆ. ಹಾಗಾಗಿ ಮೇಲಿರೋದನ್ನೇ ಕೆಳಗಡೆಗೂ ತಂದು ಇಟ್ಕೊಬಿಟ್ಟಿದ್ದೀವಿ ನೋಡಿ. ಈ ರೀತಿನಲ್ಲಿ ಪಾಟೆಲ್ಲ ಕೂಡ ಜೋಡಿಸ್ಕೊಂಡಿದ್ದೀವಿ. ಅಮ್ಮಂಗೆ ನನಗೆ ಈ ಥರ ಚಿಕ್ಕ ಚಿಕ್ಕದು ಪಾಟ್ಗಳನ್ನೆಲ್ಲ ಜೋಡಿಸೋದು ಅಂದರೆ ತುಂಬಾ ಇಷ್ಟ. ಅಂದರೆ ಜನ್ಯ ಚಿಕ್ಕವಳಿರೋದ್ರಿಂದ ಅವಳಿಗೆ ಗೊತ್ತಾಗಲ್ಲ, ಹಾಗಾಗಿ ಅವಳೆಲ್ಲನೂ ಕೂಡ ಮೇಲಿಂದನೇ ಕೆಳಗಡೆಗೆ ಎಸ್ದು ಬಿಡ್ತಾಳೆ, ಗಿಡ ಎಲ್ಲ ಕಿತ್ತಾಕೋದು ಈ ರೀತಿ ಮಾಡ್ತಾಳೆ. ಹಾಗಾಗಿ ಅವಳಿಗೆ ಸ್ವಲ್ಪ ಬುದ್ಧಿ ಬರೋ ತನಕ ಇಲ್ಲೇ ಇರಲಿ ಅಂತ ಹೇಳಿ ಈ ಜಾಗದಲ್ಲಿ ಎಲ್ಲನೂ ಕೂಡ ಜೋಡಿಸ್ಕೊಂಡಿದ್ದೀವಿ. ಇದನ್ನು ನಾವು ಈ ಸೈಡ್ ಬಾಡಿಗೆ ಕೊಟ್ಟಿರೋದ್ರಿಂದ ಬೆಳಗ್ಗೆ ಟೈಮ್ ಅಷ್ಟೇ ಗಿಡಗಳಿಗೆ ನೀರು ಹಾಕಕ್ಕೆ ಬರೋದು, ಇನ್ನು ಜಾಸ್ತಿ ಟೈಮ್ ಬರಲ್ಲ. ಹಾಗೆ ನಾನು ಮೇಲ್ಗಡೆಗೆ ಬರೋ ಅಷ್ಟರಲ್ಲಿ ಅಮ್ಮ ಬಾಗಿಲೆಲ್ಲ ಒರೆಸಿ ರಂಗೋಲಿ ಎಲ್ಲ ಬಿಟ್ಟು ದೀಪ ಎಲ್ಲ ಹಚ್ಚಿಟ್ಟಿದ್ದಾರೆ. ಅವರು ಆಲ್ರೆಡಿ ಪೂಜೆನೂ ಕೂಡ ಮಾಡಿಬಿಟ್ಟಿದ್ದಾರೆ. ತುಳಸಿ ಗಿಡಕ್ಕೆಲ್ಲ ಪೂಜೆ ಆಗಿದೆ. ಇವಾಗ ನಾನು ಕಾಫಿ ಮಾಡ್ಕೊಳ್ಳೋಣ ಎಲ್ರಿಗೆ ಅಂತ ಹೇಳಿ ಹಾಲನ್ನ ಕಾಯಕ್ಕೆ ಇಟ್ಟಿದ್ದೀನಿ. ಹಾಗೆ ಇವತ್ತು ಮನೆಯಲ್ಲಿ ಏನಾದರೂ ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆಯೇ ಹಾಲು ಕೂಡ ಕಾದಿದೆ. ಅಮ್ಮಂಗೆ ಮತ್ತು ಚೇತನ್ಗೆ ಫಿಲ್ಟರ್ ಕಾಫಿನ ಮಾಡಿಕೊಟ್ಟು, ಜನ್ನಿಗೆ ಹಾಲು ಮಾಡಿಕೊಟ್ಟು, ಇವಾಗ ಮನೆಯಲ್ಲಿ ಜಾಮೂನ್ ಮಾಡೋಣ ಅಂತ ಹೇಳಿ ಇವತ್ತು ಜಾಮೂನ್ ಮಾಡ್ತಾಯಿದ್ದೀನಿ. ಜೆನ್ನಿಗಂತೂ ತುಂಬಾ ಇಷ್ಟ ಜಾಮೂನ್ ಅಂತ ಅಂದರೆ, ಹಾಗಾಗಿ ಬೆಳಗ್ಗೆ ತಿಂಡಿಗೆ ಜಾಮೂನ್ ಮಾಡಿ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಪಾಕನೂ ಕೂಡ ಕಾಯಕ್ಕಿಟ್ಟಿದ್ದೀನಿ, ಪಾಕ ಆಗಿದೆ. ಅಷ್ಟರಲ್ಲಿ ನಾನು ಹಿಟ್ಟನ್ನ ಕಲಿಸ್ಕೊಳ್ಳೋಣ ಅಂತ ಹೇಳಿ ಕಲಿಸ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಜಾಮೂನ್ ಹಿಟ್ಟನ್ನ ಕಲಿಸ್ಕೋಬೇಕಾದ್ರೆ ಹಾಲು ಹಾಕ್ಕೊಂಡೆ ಈ ರೀತಿ ಕಲಿಸ್ಕೊಳ್ತೀನಿ. ನೀವು ಅಷ್ಟೇ ಜಾಮೂನ್ ಮಾಡಬೇಕಾದ್ರೆ ಒಳಗಡೆ ಎಲ್ಲ ಗಂಟಾಗಬಾರ್ದು ಅನ್ನೋದಿದ್ದರೆ ಜಾಮೂನು ಈ ರೀತಿನಲ್ಲಿ ಅಂದರೆ ಹಿಟ್ಟನ್ನ ಕಲಿಸ್ಕೋಬೇಕಾದ್ರೆ ಅತಿ ಗಟ್ಟಿಗೂ ಕಲಿಸ್ಕೊಬಿಡಿ, ಅತಿ ತೆಳ್ಳಗೂ ಕಲಿಸ್ಕೊಬಿಡಿ, ಮೀಡಿಯಮಾಗಿ ಸಾಫ್ಟಾಗಿ ನೀವು ಹಿಟ್ಟನ್ನ ಈ ರೀತಿನಲ್ಲಿ ಕಲಿಸ್ಕೋಬೇಕು. ಹಿಟ್ಟನ್ನ ಕಲಸಾದ್ಮೇಲೆ ಒಂದು ಹತ್ತು ನಿಮಿಷ ಅರಳೋದಿಕ್ಕೆ ಬಿಟ್ಟು ಆ ನಂತರ ನೀವು ಉಂಡೆಗಳನ್ನ ಮಾಡ್ಕೊಳ್ಳಿ. ನೀವು ಅಲ್ಲೇ ಹಿಟ್ಟನ್ನ ಕಲಸಿದ ತಕ್ಷಣ ಸಡನ್ನಾಗಿ ಉಂಡೆಗಳನ್ನ ಮಾಡೋಕ್ಕೋದ್ರೆ ಜಾಮೂನ್ ಮಾಡಿದಾಗ ಸ್ವಲ್ಪ ಗಟ್ಟಿ ಅನಿಸುತ್ತೆ. ಹಾಗಾಗಿ ಒಂದು ಹತ್ತು ನಿಮಿಷ ಬಿಟ್ಟು ಆ ನಂತರ ಈ ರೀತಿ ಉಂಡೆಗಳನ್ನ ಮಾಡ್ಕೊಳ್ಳಿ. ಹಾಗೆಯೇ ಪಾಕ ಕೂಡ ರೆಡಿಯಾಗಿದೆ. ಒಂದು ಸೈಡಲ್ಲಿ ಎಣ್ಣೆನೂ ಕೂಡ ಕಾಯಕ್ಕಿಟ್ಟಿದ್ದೀನಿ. ನಮ್ಮ ಮನೆಯಲ್ಲಿ ನಾವು ಕಡಲೆಕಾಯಿ ಎಣ್ಣೆನ ಯೂಸ್ ಮಾಡ್ತೀವಿ, ಹಾಗಾಗಿ ಅದು ಏನಾದರೂ ತಿಂಡಿ ಎಲ್ಲ ಬೇಯಿಸ್ಬೇಕಾದ್ರೆ ಸ್ವಲ್ಪ ನೊರೆ ಜಾಸ್ತಿ ಬರುತ್ತೆ. ನಾನು ಜಾಮೂನ್ ಬೇಯಿಸ್ಬೇಕಾದ್ರೆ ಕಡಿಮೆ ಉರಿನಲ್ಲೇ ಬೇಯಿಸ್ತಾ ಇದ್ದೀನಿ. ಜಾಸ್ತಿ ಉರಿ ಕೊಟ್ಟರೆ ಇನ್ನು ಜಾಮೂನೆಲ್ಲ ಸೀದೋಗ್ಬಿಡುತ್ತೆ ಅಂತ ಹೇಳಿ ಐದೈದು ಹಾಕ್ಕೊಂಡು ಬೇಯಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾವು ಅಡುಗೆಗೂ ಕೂಡ ಕಡಲೆಕಾಯಿ ಎಣ್ಣೆನೇ ಯೂಸ್ ಮಾಡೋದು. ನಾವು ಕಡಲೆಕಾಯಿನ ತೊಗೊಂಡು ಎಣ್ಣೆನ ಬಿಡಿಸ್ಕೊಳ್ತೀವಿ, ತುಂಬಾ ಒಳ್ಳೆಯದು, ಕೊಲೆಸ್ಟ್ರಾಲ್ ಎಲ್ಲ ಇರಲ್ಲ ಅಂತ ಹೇಳಿ ಕಡಲೆಕಾಯಿ ಎಣ್ಣೆನೇ ಯೂಸ್ ಮಾಡೋದು. ಇವಾಗ ಜಾಮೂನ್ ಕೂಡ ಬೆಂದಿದೆ ನೋಡಿ. ಜಾ ಸ್ವಲ್ಪ ಪಾಕ ಆರಿದ್ದಕ್ಕೆ ನಾನು ಜಾಮೂನ್ನ ಎತ್ತಿ ಎಣ್ಣೆ ಎಲ್ಲ ಸೋರಿಸಿ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕೋದ್ರಿಂದ ಅದು ಚೆನ್ನಾಗಿ ಪಾಕ ಎಲ್ಲ ಕುಡಿಯುತ್ತೆ. ಸ್ವಲ್ಪ ಅದು ಜಾಮೂನ್ ಸ್ವಲ್ಪ ಬಿಸಿ ಇರೋದ್ರಿಂದ ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅಂತ ಹೇಳಿ ಎಣ್ಣೆ ಸೋರಿಸಿ ಡೈರೆಕ್ಟಾಗಿ ನಾನು ಪಾಕದೊಳಗಡೆಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ಕಲರ್ಸು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ ಯಾವ ರೀತಿ ಕಲರ್ ಇದೆ ಅಂತ ಹೇಳಿ ಜಾಮೂನು. ಒಂದೊಂದು ಸರಿ ಏನಾಗುತ್ತೆ ಅಂದರೆ ಜಾಮೂನ್ ಬೇಯಿಸ್ಬೇಕಾದ್ರೆ ನಾವು ಸ್ವಲ್ಪ ಜಾಸ್ತಿ ಉರಿ ಕೊಟ್ಕೊಬಿಟ್ರೆ ಕಪ್ಪಗಾಗ್ಬಿಡುತ್ತೆ ಜಾಮೂನು. ಹಂಗಾಗಿ ನಾನು ಕಡಿಮೆ ಉರಿನಲ್ಲೇ ಒಂದೊಂದು ಐದೈದು ಜಾಮೂನ್ ಹಾಕು ಈ ರೀತಿ ಬೇಯಿಸಿದ್ದೀನಿ. ಪಾಕನೂ ಕೂಡ ಸರಿಯಾಗಿದೆ. ಹಾಗೆಯೇ ಚಿತ್ರಾನ್ನ ಕೂಡ ರೆಡಿಯಾಗಿದೆ ನೋಡಿ. ಇವತ್ತಿನ ತಿಂಡಿ ಬಂದು ಚಿತ್ರಾನ್ನ ಮತ್ತು ಜಾಮೂನು. ಜಾಮೂನ್ ಅಂದರೆ ನನ್ನ ಮಗ್ಳಿಗೆ ತುಂಬ ಇಷ್ಟ, ಹಾಗಾಗಿ ಅವಳು ಜಾಮೂನ್ನ ಮೂರು ಬೇಕು ಅಂತ ಹೇಳಿ ಹಾಕಿಸ್ಕೊಂಡಿದ್ದಾಳೆ. ಅವ್ರ ಅಪ್ಪನೇ ಅವಳಿಗೆ ತಿಂಡಿ ತಿನ್ನಿಸೋದು, ಹಾಗಾಗಿ ಅಪ್ಪ ಮಗಳು ಒಂದೇ ತಟ್ಟೆನಲ್ಲೇ ತಿಂಡಿ ತಿಂದರು. ಅವಳು ಇವಾಗ ತಿಂಡಿ ತಿಂದು ಸ್ಕೂಲಿಗೆ ಹೋಗ್ತಿದ್ದಾಳೆ. ಹಾಗೆ ಅವ್ರ ಸ್ಕೂಲಲ್ಲೂ ಕೂಡ ಇವತ್ತು ರಾಮಂದು ಪೂಜೆ ಎಲ್ಲ ನಡೀತಾ ಇದೆ. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಮಾಡ್ತಾ ಇರೋದ್ರಿಂದ ಅವ್ರ ಸ್ಕೂಲಲ್ಲೂ ಕೂಡ ಒಂದು ಚಿಕ್ಕದಾಗಿ ಫಂಕ್ಷನ್ ಮಾಡಿದ್ದಾರೆ. ಹಾಗಾಗಿ ಆರೆಂಜ್ ಕಲರ್ ಡ್ರೆಸ್ನ ಹಾಕೊಬರ್ಬೇಕಂತ ಹೇಳಿದರು. ಅವಳದೊಂದು ಆರೆಂಜ್ ಕಲರ್ ಡ್ರೆಸ್ ಇತ್ತು, ಅದನ್ನು ಹಾಕಿದ್ದೀನಿ. ಹಾಗೆ ಅವ್ರ ಸ್ಕೂಲ್ಗೆ ಅವರಪ್ಪ ಬಿಡೋಕೆ ಹೋದಾಗಲೂ ಅಷ್ಟೇ ಪೇರೆಂಟ್ಸ್ ಎಲ್ಲ ಒಳಗಡೆ ಕರೆದು ಪೂಜೆ ಎಲ್ಲ ಮಾಡಿದ್ರಂತೆ. ಅದ್ರದ್ದು ಒಂದು ವೀಡಿಯೋಸ್ ಕ್ಲಿಪ್ಪಿಂಗ್ ಕೂಡ ತೊಗೊಬಂದಿದ್ರು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನೋಡಿ. ಮಕ್ಳುಗಳಿಗೂ ಕೂಡ ತುಂಬಾ ಚೆನ್ನಾಗಿ ಮುದ್ದು ಮುದ್ದಾಗಿ ರೆಡಿ ಮಾಡಿದ್ದಾರೆ. ಇವರು ಒಂದು ಕಡೆ ಸೈಡಲ್ಲಿ ನಿಂತ್ಕೊಂಡು ರಾಮಂದು ಒಂದು ಶ್ಲೋಕ ಕೂಡ ಜನ್ಯ ಹೇಳ್ತಾ ಇದ್ದಾಳೆ.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರರಾಮ ತತ್ತುಲ್ಯ ರಾಮನವವರಾನಮೇ.
ಜೆನ್ನಿಗೆ ಅವ್ರ ಸ್ಕೂಲಲ್ಲೇ ಈ ಶ್ಲೋಕನ ಹೇಳ್ಕೊಟ್ಟಿದ್ರು. ಶ್ರೀರಾಮನ ಪ್ರತಿಮೆನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಎಲ್ಲರೂ ಕೂಡ ಮನೆಯಲ್ಲಿ ಈ ಶ್ಲೋಕನ ಹೇಳಬೇಕು ಅಂತ ಹೇಳಿ, ಹಾಗಾಗಿ ಅವಳು ಈ ಶ್ಲೋಕನ ಹೇಳ್ತಾ ಇದ್ಲು. ಹಾಗೆ ಎಲ್ಲರೂ ಮನೆಗೂ ಕೂಡ ಅಯೋಧ್ಯೆಯಿಂದ ಮಂತ್ರಾಕ್ಷತೆನ ಕೊಟ್ಟಿದ್ರು. ನಮ್ಮ ಮನೆಗೂ ಕೂಡ ಮಂತ್ರಾಕ್ಷತೆ ಬಂದಿತ್ತು. ಅದನ್ನು ನಾವು ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡಿದ್ವಿ. ಪೂಜೆನ ಮಾಡಿ ಇವತ್ತು ದೇವ್ರದ್ದು ಪ್ರತಿಷ್ಠಾಪನೆ ಆದಮೇಲೆ ಮನೆಯವರೆಲ್ಲ ಕೂಡ ಮಂತ್ರಾಕ್ಷತೆನ ತಲೆ ಮೇಲೆ ಹಾಕ್ಕೊಂಡು ಮಿಕ್ಕಿದಂಥ ಮಂತ್ರಾಕ್ಷತೆನ ನಾವು ದೇವ್ರ ಮನೆಯಲ್ಲಿ ಒಂದು ಬೆಳ್ಳಿ ಬಟ್ಲಲ್ಲಿಟ್ಟು ಪೂಜೆನ ಮಾಡ್ತಾ ಇದ್ದೀವಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗೀತು. ಹಾಗೆ ಜನ್ಯನು ಕೂಡ ಸ್ಕೂಲಿಂದ ಬಂದ್ಲು. ಅವಳು ಬಂದಮೇಲೆ ಸಾಯಂಕಾಲ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ಹತ್ರ ಎಲ್ಲೂ ಕೂಡ ರಾಮ ಮಂದಿರ ಇಲ್ಲ, ಹಾಗಾಗಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಅಮ್ಮ ನಾನು ಜನ್ಯ ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಕೂಡ ಇವತ್ತು ವಿಶೇಷವಾದಂಥ ಪೂಜೆ ಎಲ್ಲ ನಡೀತಿದೆ, ಜೊತೆಗೆ ಸಂಗೀತ ಕಾರ್ಯಕ್ರಮ ಕೂಡ ನಡೀತಾ ಇದೆ. ನೀವು ನೋಡ್ಬೋದು, ತುಂಬಾ ಚೆನ್ನಾಗಿ ದೇವ್ರಿಗೆಲ್ಲ ಅಲಂಕಾರನ ಮಾಡಿ ಹೊರಗಡೆಲೂ ಕೂಡ ಶ್ರೀರಾಮಚಂದ್ರರ ಫೋಟೋನ ಇಟ್ಟು ಪೂಜೆ ಎಲ್ಲ ಮಾಡ್ತಿದ್ದಾರೆ. ಅಲ್ಲೂ ಕೂಡ ನಾವು ದೀಪಗಳನ್ನ ತೊಗೊಬಂದು ಮನೆಯಿಂದ ಹಚ್ಬೋದು. ಹಾಗೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ಬ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ಬಾಯ್.